ಎನರ್ಜಿ ಸ್ಪೋರ್ಟ್ಸ್ ಬೇತಮಂಗಲ. ನಮ್ಮಲ್ಲಿ ವಿವಿಧ ಸ್ಪೋರ್ಟ್ಸ್ಗಳಿಗೆ ಬೇಕಾಗುವ ಕ್ರಿಕೆಟ್ ಬ್ಯಾಟ್ ಮತ್ತು ball, volleyball net, customise sports jersey, ಟ್ರೋಫಿಗಳು, medals, ನೆನಪಿನ ಕಾಣಿಕೆಗಳು, ಬ್ಯಾಡ್ಜಸ್ ಸೇರಿದಂತೆ ಎಲ್ಲಾ ರೀತಿಯ ಸಾಮಗ್ರಿಗಳು ದೊರೆಯುತ್ತದೆ. ಜೊತೆಗೆ ಸನ್ಮಾನ ಮಾಡಲು ಮೈಸೂರು ಪೇಟ ಹಾರ ಮತ್ತು ಎಲ್ಲಾ ರೀತಿಯ ಶಲ್ಯಗಳು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಮುಖ್ಯವಾಗಿ ಒಳ್ಳೆ ಗುಣಮಟ್ಟದಲ್ಲಿ. ಒಮ್ಮೆ ಭೇಟಿ ನೀಡಿ ಎನರ್ಜಿ ಸ್ಪೋರ್ಟ್ಸ್ ಬೇತಮಂಗಲ, ರೆಡ್ಡಿ ಕಾಂಪ್ಲೆಕ್ಸ್, ಅಶ್ವಿನಿ ಕಲ್ಯಾಣ ಮಂಟಪ ಪಕ್ಕ, ಬಸ್ ನಿಲ್ದಾಣ, ಬೇತಮಂಗಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮಾಲೀಕರು ಹರಿಚಿನ್ನು.
ಮಾತು ನಮ್ಗೆ ನಡೆಸಿಕೊಟ್ರು. ಮುಂದಿನ ಆಗಬೇಕಾಗಿತ್ತು. ಆವಾಗ ಕಾರಣಾಂತರದಿಂದ ನಮ್ಮ ಮೇಡಮ್ನವರು ಬೇರೆಯವ್ರಿಗೆ ಮಾಡ್ತೀವಿ, ನಿಮ್ಗೆ ನೆಕ್ಸ್ಟ್ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ರು. ಅದೇ ಥರ ಮಾತು ನಡ್ಕೊಂಡಿದ್ದಾರೆ. ಅವರು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೀನಿ.
ಮುಖ್ಯಮಂತ್ರಿಯವರು ಜಾಗ ಇದು. ಈ ಜಾಗದಲ್ಲಿ ಯಾವಾಗಲೂ ಕೂಡ ನಮ್ಮ ಹಿರಿಯರಾದ ವೆಂಕಣ್ಣವ್ರು ಹೇಳ್ದಂಗೆ ಯಾವಾಗಲೂ ಕೂಡ ಎನಾನಮಸ್ ಆಗ್ತಕ್ಕಂಥ ಒಂದು ಗುರುತರವಾದ ಜವಾಬ್ದಾರಿ. ಆದರೆ ಕಾರಣಾಂತರಗಳಿಂದ ಮೊನ್ನೆ ಜಯರಾಮ್ ರೆಡ್ಡಿ ಅವ್ರನ್ನ ಮಾಡಬೇಕಂತ ಪರಿಸ್ಥಿತಿ ಜಯರಾಮ್ ರೆಡ್ಡಿ ಅವರು ಮಾಡಿದ್ರು. ಮೊಟ್ಟ ಮೊದಲ ಬಾರಿಗೆ ನಾವು ಜಯರಾಮ್ ರೆಡ್ಡಿ ಅವ್ರಿಗೆ thanks ಹೇಳ್ಬೇಕು. ಯಾಕೆಂದ್ರೆ ಕೊಟ್ಟ ಮಾತಿನಂತೆ ನೀನು ರಾಜೀನಾಮೆ ಕೊಡಪ್ಪ ಅಂತ ಹೇಳ್ಬಿಟ್ಟು ಹೇಳಿ ನಮ್ಮ ಎಮ್ ಎಲ್ ಎ ಅವರು ಮತ್ತು ನಮ್ಮ ಗೋವಿಂದ ಗೌಡರು ಹೇಳಿದ ತಕ್ಷಣ ಅದನ್ನು ರಾಜೀನಾಮೆ ಕೊಟ್ಬಿಟ್ಟು ಅದನ್ನ ಒಂದು ಮಾತನ್ನ ಅದನ್ನು ಪರಿಪಾಲನೆ ಮಾಡ್ಕೊಂಡ. ಅದ್ರ ಪ್ರಕಾರವಾಗಿ ಏನು ಮಾಡಬೇಕು ಅಂತ ಅವತ್ತು ಮಾತಿತ್ತು. ಆ ಎಮ್ಮನ ಇವತ್ತು ಚೇರ್ಮನ್ ಆಗಿ ಇಲ್ಲಿ ಮಾಡಿದೀವಿ. ಎಲ್ಲರೂ ಕೂಡ ಈ ಭಾಗದ ಎಲ್ಲಾ ನಮ್ಮ ಕಾಂಗ್ರೆಸ್ ಮುಖಂಡರು ಕೂಡ ಎಲ್ಲರೂ ಕೂಡ ನಾವು ಅವರಿಗೆ ಎಲ್ಲಾ ರೀತಿಯಲ್ಲೂ ಸಹಕಾರ ಕೊಟ್ಟು ಮುಂದಿನ ದಿನಗಳಲ್ಲಿ ಕೂಡ ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡೋದಕ್ಕೆ ಎಲ್ಲರೂ ಕೂಡ ಎಮ್ ಎಲ್ ಎ ಅವ್ರ ಜೊತೆಯಲ್ಲಿ ಕೈ ಜೋಡಿಸಿ ಕಂಕಣಬದ್ಧರಾಗಿ ಆ ಒಂದು ಕೆಲಸವನ್ನು ಎಲ್ಲರೂ ಮಾಡ್ಕೊಂಡು ಹೋಗ್ಬೇಕು. ಎಲ್ಲರೂ ಅನ್ಯೋನ್ಯವಾಗಿ ಇದು ಮಾಡಿಕೊಂಡು ಹಿರಿಯರ ಒಂದು ಆಶೀರ್ವಾದವನ್ನು ಪಡೆದು ವೆಂಕಣ್ಣವರು, ವಿಜಯರಾಘವ ರೆಡ್ಡಿ ಇರ್ಬೋದು, ಬಾಬು ರೆಡ್ಡಿ ಇರ್ಬೋದು, ನಮ್ಮ ಪ್ರಕಾಶ್ ಎಲ್ಲರೂ ಕೂಡ ನಮ್ಮ ಇವಾಗ ತಾನೇ ಸೀಟ್ ಬಿಟ್ಕೊಟ್ಟಂತ ಜಯರಾಮ್ ರೆಡ್ಡಿ ಇರ್ಬೋದು, ಎಲ್ಲರೂ ಕೂಡ ಅನುಸರಿಸ್ಕೊಂಡು ಊರಿನ ಅಭಿವೃದ್ಧಿಯನ್ನ ಚೆನ್ನಾಗಿ ಮಾಡಬೇಕು ಅಂತ ಹೇಳಿ ನಾನು ಎಲ್ಲರನ್ನು ಕೂಡ
ಸುನೀತಾ ಅಮ್ಮನಿಗೆ ಹೇಳಿದ್ವಿ, ಆಯಮ್ಮ ಕ್ಯಾಂಡಿಡೇಟ್ ಆಗಬೇಕು ಅಂತಿದ್ರು. ಕಾರಣಾಂತರಗಳಿಂದ ನಮ್ಮ ಜಯರಾಮ್ ರೆಡ್ಡಿನ ಮಾಡಿದ್ವು. ಆವಾಗ ಆ ಟೈಮಲ್ಲೇ ನೆಕ್ಸ್ಟ್ ಟೈಮ್ ನಿಮ್ಮನ್ನು ಮಾಡ್ತೀವಿ ಅಂತ ಹೇಳಿದ್ವಿ. ನಮ್ಮ ಎಮ್ ಎಲ್ ಎ ಅವರು ಹೇಳಿದ್ರು. ಆ ಮಾತು ಪ್ರಕಾರ ಇವತ್ತು ಜಯರಾಮ್ ರೆಡ್ಡಿ ಬಿಟ್ಟುಕೊಟ್ಟು ಸುನೀತಾ ಅಮ್ಮ ಚೇರ್ಮನ್ ಆಗಿ ಮಾಡಿದ್ದೀವಿ. ಎಲ್ಲ ಮೆಂಬರ್ಸ್ ಎಲ್ಲ ಸಹಕಾರ ಕೊಟ್ಟು ನಮ್ಮ ಮೇಡಮ್ ಏನು ಹೇಳಿದ್ರೆ ಆ ಮಾತು ಪರವಾಗಿ ನಮ್ಮ ಲೀಡರ್ಸ್ ಎಲ್ಲರೂ ಸೇರಿ ಅವ್ರನ್ನ ಇವತ್ತು ಚೇರ್ಮನ್ ಆಗಿ ಮಾಡಿದ್ದೀವಿ. ನೆಕ್ಸ್ಟ್ ಅವರು ಅಷ್ಟು ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡಬೇಕು ಅಂತ ಹೇಳ್ತಾ ಎಲ್ರಿಗೂ thanks ಹೇಳ್ತಾ ನಾನು ಅವರಿಗೆಲ್ಲ ಧನ್ಯವಾದಗಳನ್ನು ಹೇಳ್ತಾ ನಾನು ಮಾತು.
ಸ್ವಲ್ಪ ಹಿಂದಕ್ಕೆ ಹೋಗಿ ತಗೋ.
ಹೋಬಳಿ ಹೆಡ್ ಕ್ವಾರ್ಟರ್ಸು
ಎಲ್ಲ ಕೊಡ್ಬೇಕಾದ್ರೆ
ಈ ಥರ ಎಲೆಕ್ಷನು ಯಾವಾಗೂ ನಡೀತಾ ಇರಲಿಲ್ಲ. ಯಾವಾಗಲೂ ಅನಾನಿಮಸ್ ಮಾಡಿಕೊಂಡು ಅಭಿವೃದ್ಧಿ ಕೆಲಸಗಳ ಮೇಲೆ ಗಮನ ಇಟ್ಕೊಂಡು ನಡ್ಸ್ಕೊಂಡ್ ಬರ್ತಾ ಇದ್ವಿ.
ಬಿಟ್ಕೊಂಡ್ ಬಿಟ್ಕೊಂಡ್ ಉಣ್ಣೆ.
ಅಂತ ಇದರಲ್ಲಿ ಈಗ ಎಲೆಕ್ಷನು ಅದು ಇದು ಅಂತ ಹೇಳಿ ಬಂದು ಅಭಿವೃದ್ಧಿ ಕೆಲಸಗಳು ಕುಟ್ಟಿಗೆ ಆಗ್ತಾ ಇದೆ.
ಈಗ ಎಲ್ಲ ಸೇರಿ ನಮ್ಮ ಕಾ- ಕಾಂಗ್ರೆಸ್ ಪಾರ್ಟಿ, ರೂಪಾ ಮೇಡಮು ಮತ್ತು ನಾವು ಎಲ್ಲ ಸೇರಿ ಎಲ್ಲರೂ ಒಟ್ಟುಗೂಡಿಸಿ, ಎಸ್ಪೆಷಲಿ ಮಹಿಳೆಯರು ಜಾಸ್ತಿ ಇದ್ದಾರೆ ನಮ್ಮ ಪಂಚಾಯತಿಲಿ, ಅವ್ರನ್ನೆಲ್ಲ ಸೇರಿಸಿ ಆದ ಆದಷ್ಟು ಅನಾನಿಮಸ್ ಆಗಿ ಮಾಡೋಣ ಅಂತ ಇದ್ವಿ. ಆದರೆ ಒಪ್ದಿರ ಯಾರೊಬ್ರು ಹಾಕಿ ಈಗ ಎಲೆಕ್ಷನಲ್ಲಿ ಗೆದ್ದಂಗೆ ಆಯಿತು ಕಾಂಗ್ರೆಸ್ ಪಾರ್ಟಿ. ಅದಕ್ಕೆಲ್ಲ ನಾನು ಶುಭ ಕೋರ್ತಾ ಇದ್ದೀನಿ ಎಲ್ಲ ಮೆಂಬರ್ಸ್ಗೂ. ಈ ಮುಂದೆ ಆದರೂ ಏನು ವ್ಯತ್ಯಾಸಗಳು ಇಲ್ಲದೆ ಚೆನ್ನಾಗಿ ಅಭಿವೃದ್ಧಿ ಆಗಲಿ ನಮ್ಮ ಪಂಚಾಯತಿ, ಕ್ಯಾಸಂಬಳ್ಳಿ ಪಂಚಾಯತಿ ಅಂತ ಹೇಳಿ ನನ್ನ ಒಂದು ಆಸೆ, ನನ್ನ ಒಂದು ಬ್ಲೆಸ್ಸಿಂಗ್ಸ್ ಎಲ್ರಿಗೂ ಇದೆ. Thank you.
అది మాత్రం బాగా ఎవరు ఎవరు ఇస్తారు అదృష్టం చాలా గ్రేట్ నువ్వు ఊరికే కాదు. ఇప్పుడు వెయ్యి మంది చెప్పినా పోనీ అయినా అయితే నువ్వు మాట ప్రకారం నడుచుకుంటావు కదా, ముందు దినాల్లో నీకు అవకాశం ఉంటుంది.
ರೂಪಾ ಮೇಡಮ್ ಕೆ, ರಾಮಕೃಷ್ಣ ರಾಮಕೃಷ್ಣ
మాట్లాడతావు.
ಧನ್ಯವಾದ.